ಮಾತೆಯವರಿಗೆ ಅರ್ಪಿಸಿ ಧನ್ಯನಾಗುವೆನು. ಅಮ್ಮ, ಅಮ್ಮ,
ಏನದು?
ನಾನು ತಮಗಾಗಿ ಒಂದು ಅಭಿಜ್ಞಾನ ವಸ್ತುವನ್ನು ತಂದಿರುವೆನು, ಸ್ವೀಕರಿಸುವಿರಾ?
ಅದೇನಿದು? ಕೊಡಿಲ್ಲಿ. ಮಾರುತಿ, ಅದು ನನ್ನ ಸ್ವಾಮಿಯ ಘನಮುದ್ರಿಕೆಯಲ್ಲವೇ?
ಅಮ್ಮ, ಹೌದು, ನಿಶ್ಚಯವಾಗಿಯೂ ಮಾತಾ.
ಎಲ್ಲಿ? ಕೊಡು ಮಾರುತಿ. ಪ್ರಾಣೇಶ್ವರ, ನಿಮಗೀಗ ನನ್ನ ಮೇಲೆ ಕರುಣೆ ಉಂಟಾಯಿತೆ. ಮಾರುತಿ, ನನ್ನ ಸ್ವಾಮಿ ಈ ಘನಮುದ್ರಿಕೆಯನ್ನು ತಂದುಕೊಟ್ಟು ನನಗೆ ಮಹದುಪಕಾರವನ್ನು ಮಾಡಿರುವೆ.
ಅಮ್ಮ,
ಪ್ರತ್ಯುಪಕಾರವಾಗಿ ನಾನು ನಿನಗೆ ಏನನ್ನು ಮಾಡಲಿ?
ಅಮ್ಮ, ಈ ಕಂದನಾದ ನನಗೆ ತಮ್ಮ ಮನಸ್ಸೇ ನನ್ನನ್ನು ಹರಿಸಿದರೆ ಅಷ್ಟೇ ಸಾಕು ಮಾತಾ.
ಹಾಗೆ ಆಗಲಿ. ಪ್ರಿಯ ರಾಮ ಭಕ್ತಾನಿಯೇ ತಾತ್ಮನಾಗು. ಮಾರುತಿ,
ಅಮ್ಮ,
ಪ್ರಿಯ ರಾಮ ಭಕ್ತಾನಿಯೇ ತಾತ್ಮನಾಗು, ಪ್ರಿಯ ರಾಮ ಭಕ್ತಾನಿಯೇ ತಾತ್ಮನಾಗು, ಪ್ರಿಯ ರಾಮ ಭಕ್ತಾನಿಯೇ ತಾತ್ಮನಾಗು, ಚಿರಂಜೀವಿಯಾಗು ಚಿರಚಿತ್ತನಾಗು, ಚಿರಂಜೀವಿಯಾಗು ಚಿರಚಿತ್ತನಾಗು, ವಾಯುನಂದನ ಶ್ರೇಯೋವಾಂತು ಬಾಳೈ ವಾಯುನಂದನ ವಾಯುನಂದನ. ಹೋಗಿ ಬಾ ಮಾರುತಿ, ನಿನಗೆ ಮಂಗಳವಾಗಲಿ.
ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯನಾದನು ಮಾತಾ, ಧನ್ಯನಾದನು. ಅಮ್ಮ, ನಾನು ಬಂದು ಬಹಳ ವೇಳೆಯಾಯಿತು. ತಾವು ದಯಮಾಡಿ ನಾನು ಬಂದ ಗುರುತಿಗೆ ಯಾವುದಾದರೂ ಒಂದು ಅಭಿಜ್ಞಾನ ವಸ್ತುವನ್ನು ನನಗೆ ದಯಪಾಲಿಸಿದರೆ ಅದನ್ನು.
ನನ್ನ ಬಳಿಯಲ್ಲಿ ಅಂತಹ ಯಾವ ವಸ್ತುಗಳೂ ಇಲ್ಲವಲ್ಲ.
ಅಮ್ಮ, ಹಾಗೆನ್ನಬೇಡಿ. ಅಂದು ಚಿತ್ರಕೂಟ ಪರ್ವತದಲ್ಲಿ ತಾವು ಹಾಕಿದ ಆಭರಣಗಳನ್ನು ಪ್ರಭುಗಳಿಗೆ ಅರ್ಪಿಸಲು ಪ್ರಭುಗಳು ಅದರಲ್ಲಿ ಚೂಡಾರತ್ನವೊಂದು ಇಲ್ಲವೆಂದು ಹೇಳುತ್ತಿದ್ದರು.
ಮರೆತಿದ್ದೆ, ಇದು ತೆಗೆದುಕೋ. ಇದನ್ನು ನನ್ನ ಸ್ವಾಮಿಗೆ ಅರ್ಪಿಸಿ ಇನ್ನೊಂದು ಮಾಸದ ಅವಧಿಯೊಳಗಾಗಿ ಬಂದು ನನ್ನನ್ನು ಕರೆದುಕೊಂಡು ಹೋಗಲು ಹೇಳು. ಇಲ್ಲವಾದಲ್ಲಿ ನಾನು ಪ್ರಾಣತ್ಯಾಗ ಮಾಡುತ್ತೇನೆ ಎಂದು ನನ್ನ ಸ್ವಾಮಿಗೆ ತಿಳಿಸಿಬಿಡು.
ಅಮ್ಮ, ವೀರ ಮಾತೆ ಆದ ತಾವು ಈ ರೀತಿ ಮಾತನಾಡಬಾರದು ಮಾತಾ. ಅಮ್ಮ, ತಮ್ಮ ಅನುಗ್ರಹ ದರ್ಶನವನ್ನು ಮಾಡಿದ ಗುರುತಿಗಾಗಿ ನನ್ನ ಒಡೆಯನಾದ ಸುಗ್ರೀವರಾಜನಿಗೆ ಏನೆಂದು ತಿಳಿಸಲಿ? ಅಲ್ಲದೆ ತಮ್ಮ ಮೈದುನದಾದ ಲಕ್ಷ್ಮಣ ಸ್ವಾಮಿಗೆ ಏನೆಂದು ತಿಳಿಸಲಿ ಮಾತಾ?
ನನ್ನ ಮೈದುನಾದ ಲಕ್ಷ್ಮಣನಿಗೆ ನಾನು ಕ್ಷಮೆಯಾಚಿಸುತ್ತೇನೆಂದು ತಿಳಿಸು. ಅಲ್ಲದೆ ಮಿಕ್ಕ ಕಪಿವೀರರಿಗೆಲ್ಲ ನನ್ನ ಆಶೀರ್ವಾದವನ್ನು ತಿಳಿಸಿಬಿಡು.
ಹಾಗೆಯೇ ಆಗಲಿ ಮಾತಾ, ಹಾಗೆಯೇ ಆಗಲಿ ಅಮ್ಮ. ಆದರೂ ಒಂದು ಮಾತು, ತಮ್ಮ ಪಾದ ದರ್ಶನವಾಗುವವರೆಗೂ ನಾನು ಫಲಾರಾದಿಗಳನ್ನು ಭುಂಜಿಸುವುದಿಲ್ಲವೆಂದು ಶ್ರೀರಾಮಚಂದ್ರಗಳ ಪ್ರಭುಗಳ ಪಾದದಾನೆ ಮಾಡಿದ್ದೆನು ಮಾತ.
ಏನದು?
ಈಗ ತಮ್ಮ ದರ್ಶನವನ್ನು ಮಾಡಿದ ತಕ್ಷಣವೇ ನನಗಾದರೂ ಹಸಿವು ತೃಷೆಗಳು ಬಹಳವಾಗಿ ಬಾಧಿಸುತ್ತಿರುವುದು. ದಯಮಾಡಿ ತಾವು ಇಲ್ಲಿ ಕಳಿತು ಕೆಳಗೆ ಬಿದ್ದಿರುವ ಫಲಗಳನ್ನು ಭುಂಜಿಸಲು ನನಗೆ ಅನುಮತಿಯನ್ನು ಕೊಟ್ಟರೆ.
ಹಾಗೆ ಆಗಲಿ ಮಾರುತಿ. ಇದೆಲ್ಲವೂ ರಾಕ್ಷಸರ ಮಾಯೆ. ಈ ವನವನ್ನು ಹಾಳು ಮಾಡದೆ ಕೇವಲ ಕೆಳಗೆ ಬಿದ್ದಿರುವ ಹಣ್ಣುಗಳನ್ನು ಹೊಟ್ಟೆ ತುಂಬ ಭುಂಜಿಸು.
ತಾವು ಅದರ ಬಗ್ಗೆ ಚಿಂತಿಸಬೇಡ ಮಾತಾ. ಏನು ಮಾಡಬೇಕೆಂಬುದನ್ನು ನಾನು ನಿರ್ಧರಿಸಿಯೇ ಮಾಡುವೆನು ಅಮ್ಮ.
ಹಾಗೆ ಆಗಲಿ.
ಆದರೂ ಒಂದು ಮಾತು.
ಮತ್ತೇನದು?
ಮತ್ತೇನೆಂದು ಹೇಳಿದರೆ, ಕಪಿಗಳು ಭುಂಜಿಸುವುದನ್ನು ತಾವು ನೋಡಬಾರದು. ಅನ್ಯಥಾ ಭಾವಿಸದೆ ತಾವು ಸ್ವಲ್ಪ ಮರೆಯಾದರೆ.
ಹಾಗೆ ಆಗಲಿ.
ಜೈ ರಘುವೀರ ಸಮರ್ಥ. ಅಂದಿನ ನಿಶರಾತ್ರಿಯಲ್ಲಿ ಮೃತ್ಯುವಾಗಿ ಲಂಕಾಪಟ್ಟಣವನ್ನು ಪ್ರವೇಶಿಸಿದ ನಾನು ಎಂದು ಶತ್ರುವಿನ ಬಲಾಬಲಗಳನ್ನು ತಿಳಿಯುವುದು ಬಹಳ ಮುಖ್ಯವಾಗಿರುವುದು. ಆದ್ದರಿಂದ ನಾನು ಈ ಅಶೋಕನವನ್ನು ಹಾಳು ಮಾಡಿದರೆ ಇಲ್ಲಿಯ ಸೇವಕರು ನನ್ನನ್ನು ಆ ರಾವಣನ ಬಳಿಗೆ ಸೆಳೆದುಕೊಂಡು ಹೋಗುವರು. ಆಗ ನಾನು ಆತನಿಗೆ ನಾಲ್ಕು ಹಿತೋಕ್ತಿಗಳನ್ನು ಹೇಳಿ ಹೋಗುವೆನು. ಜೈ ಜೈ ರಘುವೀರ ಸಮರ್ಥ. ರಾಮ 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 ಸೀತಾ ರಾಮ ರಾಮ ರಾಮ.
ಧನ್ಯವಾದಗಳು.